ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಸಿಂಧನೂರು ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಸಿಂಧನೂರಲ್ಲಿ ಹಸುಗಳ ಪೇಟೆ ಆಗುತ್ತೆ ನೋಡ್ರಿ. ಬೆಳಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಮ್ಮಿ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆವರೆಗೂ ಈ ಸಂತೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಹಸುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇಲ್ಲೊಂದಿಷ್ಟು ಹಸುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ.
ಇಲ್ಲಿ
ಇದು ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸೋಲಣ್ಣ.
ಎರಡನೇ ಸೂಲು.
ಹಾಂ, ಎರಡನೇ ಸೋಲ್ ಪಲ್ಯ.
ಇದು ಎಚ್ ಎಫ್ ಅಣ್ಣ?
ಹಾಂ, ಈ ಜರ್ಸಿ ಎಚ್ ಎಫ್ ಜರ್ಸಿ ಎರಡು ಮಿಕ್ಸ್.
ಜರ್ಸಿ ಮಿಕ್ಸ್ ಐತಣ್ಣ.
ಹಾಂ, ಮಿಕ್ಸ್.
ಎರಡನೇ ಸೂಲು. ಗಬ್ಬಣ್ಣ?
ಹಾಂ, ತುಂಬ ಇಲ್ಲ ಆಗೈತೆ. ಕೊಡ ಇನ್ನೊಂದು ವಾರ ಹೋಗ್ಬೋದು ರೀ.
ಇನ್ನು ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೊಂದು ವಾರ.
ಹ್ಞೂ, ಹಾಲು ಏಳು ಎಂಟು.
ಹಾಲಿಗೆ ಹೆಂಗೈತಣ್ಣ ಇದು? ಏಳು ಎಂಟು ಒಪ್ಪತ್ತಿಗೆ. ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಎಪ್ಪತ್ತೇಳಕ್ಕೆ ಕುಂತೀವಣ್ಣ.
ಎಪ್ಪತ್ತು. ಬಿಡೋದ್ರಿ?
ಬಾ, ಒಂದು ಅರವತ್ತು ಬಂದ್ರೆ ಕೊಟ್ಬಿಡ್ತೀನಿ.
ಅರವತ್ತು ಸಾವಿರ ಫ್ರೆಂಡ್ಸ್.
ಹ್ಞೂ,
ಈ ಹಸು ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ.
ಇನ್ನು ಯೂಟ್ಯೂಬ್ ನೋಡ್ಕೊಂಬಂದ್ರೆ ಒಂದು ಎರಡು ಮೂರು ಸಾವಿರ ಕಮ್ಮಿನೇ ಕೊಡ್ತೀವಿ.
ಸರಿ, ಯೂಟ್ಯೂಬ್ ನೋಡ್ಕೊಂಡು ಬಂದರೆ ಸ ಕಮ್ಮಿನೇ ಕೊಡ್ತೀವಿ ಅಂತಾರೆ. ಬಂದಮೇಲೆ ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ ಫ್ರೆಂಡ್ಸ್. ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸುಲಿನ ಅಣ್ಣ.
ಎರಡನೇ ಸೂಲು. ಕರ ಹಾಕೈತಣ್ಣ?
ಕರ ಹಾಕಿತ್ತಣ್ಣ, ಹುರಿ ಕರ.
ಇದು ಊರಿಗರಣ?
ಹಾಂ ಅಣ್ಣ.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಇದು ಎಂಟು ದಿವಸ ಆಯ್ತಣ್ಣ ಕರ ಹಾಕಿ.
ಎಂಟು ದಿವಸ ಊರಿಗರ ಆಯ್ತು ನೋಡ್ರಿ.
ಹುರಿ ಕರ.
ಅಲ್ಲಾಗ ಏನೈತಣ್ಣ ಇದು?
ಹಲ್ಲಾಗ ಆರಲ್ಲಿ ಬೈ ಹೊಡಿತೆ.
ಬಾಯ್ಗುಡಿ ಐತೆ. ಏನು ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಎಂಬತ್ತೈದು ಹೇಳ್ತೀನಿ ರೀ.
ಎಂಬತ್ತೈದು ಸಾವಿರ.
ಹಾಂ, ಹೆಚ್ಚು ಕಮ್ಮಿ ಕೊಡ್ತೀನಿ ರೀ ಬಂದ್ರೆ.
ಓಕೆ ಫ್ರೆಂಡ್ಸ್, ಈ ಹಸು ಎಂಬತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ಹನ್ನೊಂದು ಹನ್ನೆರಡು ಐತಣ್ಣ ಒಂದು ಟೈಮಿಗೆ.
ಒಪ್ಪತ್ತಿಗೆ. ಓಕೆ, ಒಪ್ಪತ್ತು ಹನ್ನೊಂದರಿಂದ ಹನ್ನೆರಡು ಲೀಟ್ರ್ ಹೇಳ್ತಾರೆ ನೋಡ್ರಿ. ಚೂರು ಹಚ್ಕೊಂಬರ್ಬೋದು. ಬಿಡೋದಣ್ಣ ಫೈನಲ್?
ಎಪ್ಪತ್ತೈದು ಆದ್ರೆ ಬಿಡ್ತೀವಿ ಅಣ್ಣ.
ಎಪ್ಪತ್ತೈದು. ಫ್ರೆಂಡ್ಸ್, ಈ ಹಸು ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಈ ಪ್ಯೂರ್ ಎಚ್ ಎಫ್ ಜಕ್ಕು
ಪ್ಯೂರ್ ಎಚ್ ಎಫ್ ಇದು. ಇದು ಹಲ್ಲಾಗೇನೈತಣ್ಣ?
ಅಣ್ಣ, ಕಡೆಯಲ್ಲಿ ಹಾಕಿದ್ದಿದ.
ಕಡೆಯಲ್ಲು.
ಹಾಂ, ಈಗ ಇದ್ರ ಮೂರನೇ ಇರ್ಬೋದು.
ಎಷ್ಟನೇ ಸೂಲಿಂದು? ಮೂರನೇದು. ಗಬ್ಬಣ್ಣ?
ಹಾಂ, ತುಂಬ ಗಬ್ಬ
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಅಣ್ಣ. ಇನ್ನೊಂದು ವಾರ ದಿವಸ ಹೋಗ್ಬೋದು.
ಓಕೆ, ಹಾಲಿಗೆ ಹೆಂಗೈತಣ್ಣ?
ಹಾಲು ಏಳು ಎಂಟು ಅಣ್ಣ.
ಏಳರಿಂದ ಎಂಟು ಲೀಟ್ರು. ವ್ಯಾಪಾರ ಏನಂದ್ರಿ?
ವ್ಯಾಪಾರ ಅಣ್ಣ ಎಪ್ಪತ್ತು ಸಾವಿರ ಹೇಳ್ತೀವಿ.
ಎಪ್ಪತ್ತು. ಬಿಡೋದ್ರಣ್ಣ ಫೈನಲ್?
ಒಂದು ಅರವತ್ತು ಅರವತ್ತೆರಡು ಅರವತ್ತ್ಮೂರು ಬಂದು ಕೊಡ್ತೀವಿ.
ಅರವತ್ತರ ಮೇಲೆ.
ಹ್ಞೂ, ಅರವತ್ತರ ಮೇಲೆ.
ಫ್ರೆಂಡ್ಸ್, ಈ ಹಸು ಅರವತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಬ್ರದರ್ ಒಂದು ಮೂರು ಹಸುಗಳು ತೋರಿಸ್ಯಾರ ನೋಡ್ರಿ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಪ್ರತಿ ವಾರ ಇರ್ತೀರಣ್ಣ ಅಲ್ಲಿ?
ಹಾಂ, ವಾರ ಬರ್ತೀವಿ. ವಾರ ಹತ್ತು ಹನ್ನೆರಡು ಆಕಳ ಇರ್ತಾವೆ, ಮಂತಲ್ಲಿ ಇರ್ತಾವೆ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಆಯ್ತು.
ಹೇಳಿ.
Eight zero double eight zero five six two zero five.
Eight zero double eight zero five six two zero five.
ಹ್ಞೂ.
Okay ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಅಣ್ಣ ಇದು ಎರಡನೇ ಸೂಲ ಅಣ್ಣ, ಆರಲ್ಲಿಗೆ ಐತಿ.
ಆರಲ್ಲು. ಓರಿಗರಣ ಎಣ್ಗರಣ?
ಇದು ಹೆಣಗರ ಹಾಕೈತಣ್ಣ, ನಿನ್ನೆ ಹಾಕೈತಣ್ಣ ಇನ್ನು.
ಎಣ್ಗರ. ಎದ್ದು ಐತಣ್ಣ ಕರಾಕಿ? ನಿನ್ನೆ ಹಾಕೈತೆ. ಇದು ಜಾತೆಗೆ ಏನು ಬರ್ತಣ್ಣ?
ಅಣ್ಣ ಇದು ಗಿರ್ ಜಾತಿ ಬರ್ತೈತಣ್ಣ.
ಗೀರ್ ಮಿಕ್ಸ್ ಐತಣ್ಣ.
ಹಾ, ಎರಡು ದಿವಸ ಆಗೈತಣ್ಣ ಇದು ಇವತ್ತಿಗೆ.
ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ ಹನ್ನೆರಡು ಹದಿಮೂರು ಐತಣ್ಣ ಇದು.
ಹನ್ನೆರಡರಿಂದ ಹದಿಮೂರು ಲೀಟ್ರ್ ಹೇಳ್ತಾರೆ ನೋಡ್ರಿ. ವ್ಯಾಪಾರ ಏನು ಹೇಳಿ ಅಣ್ಣ?
ಇದಕ್ಕ ಎಪ್ಪತ್ತೈದು ಹೇಳ್ತೀನಿ ರೀ.
ಎಪ್ಪತ್ತೈದು.
ಹಾ ರೀ, ಬಿಡೋದು ಅರವತ್ತೈದು ಅರವತ್ತು ಬಂದ್ರೆ ಬಿಡ್ತೀವಿ ರೀ.
ಬಿಡಿದ್ರಿ ಅರವತ್ತರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಹಸು ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಅರವತ್ತರ ತನ.
ಎಷ್ಟು ಲೀಟ್ರ್ ಬರ್ತದೆ ಇದು ಹಾಲು?
ಹಾ, ಇದು ಹನ್ನೊಂದು ಹನ್ನೆರಡು ಹೇಳ್ಯಾರ ಅಣ್ಣ, ಒಂದು ಲೀಟ್ರ್ ಹೆಚ್ಚಿಗೆ ಬರ್ತೈತಿ.
ಇದೆಷ್ಟು ಲೀಟ್ರ್ ಬರ್ತದೆ?
ಅರವತ್ತು ಸಾವಿರ ಫೈನಲ್ ಬಿಡ್ತೀರಣ್ಣ?
ಹಾ ಅಣ್ಣ, ಯೂಟ್ಯೂಬ್ ನೋಡ್ಕೊಂಬಂದ್ರೆ ಇನ್ನೊಂದು ಸಾವಿರ ಎರಡು ಸಾವಿರ ಹೆಚ್ಚು ಕಮ್ಮಿ ಬಿಡ್ತೀವಿ.
ಓಕೆ ಓಕೆ
ಗುಂಡೂರು.
ಫ್ರೆಂಡ್ಸ್, ಸಿಂಧನೂರು ಸಂತೆಯಲ್ಲಿ ಈ ಥರ ಎಲ್ಲ ಹಸುಗಳು ಬಂದವು ನೋಡ್ರಿ. ಈ ವಾರ ತೋರಿಸ್ತಾ ಹೋಗ್ತೀನಿ ಒಂದಿಷ್ಟು. ಕೆಲವೊಬ್ರು ಮಾತಾಡ್ತಾರೆ, ಕೆಲವೊಬ್ರು ಮಾತಾಡಲ್ಲ. ಈ ಥರ ಇರುತ್ತೆ ಹಸುಗಳ ಪೇಟೆ. ಈ ಥರ ಎಲ್ಲ ಹಸುಗಳು ಬಂದವು ನೋಡ್ರಿ. ಯಾವ್ದಣ್ಣ ಹಸು ಇದು?
ಇದು ಗುಂಡೂರ್ದು.
ಗುಂಡೂರು.
ಹಾಂ,
ಹ್ಞೂ, ರಂದೀಶ್ವರ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸೂಲಸು.
ಎರಡನೇ ಸೂಲು.
ಹಾಂ, ಗಬ್ಬು.
ಗಬ್ಬಣ? ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು ವಾರ ಕೂತು ಹೋಗ್ತೈತೆ.
ಇನ್ನೊಂದು ವಾರ. ಹಾಲಿಗೆ ಹೆಂಗೈತಣ್ಣ?
ಹಾಲು ಹತ್ತು ಹನ್ನೆರಡು ಬರ್ತದೆ ಒಂದು ಟೈಮಿಗೆ.
ಹತ್ತರಿಂದ ಹನ್ನೆರಡು ಲೀಟ್ರು.
ಹನ್ನೆರಡು ಲೀಟ್ರ್
ಓಕೆ, ಹತ್ತರಿಂದ ಹನ್ನೆರಡು ಲೀಟ್ರ್ ಹೇಳ್ತಾರೆ ನೋಡಿ. ಸುರೇಶ್ ಬರ್ಬೋದು. ವ್ಯಾಪಾರ ಏನು ಹೇಳಿದ್ರ?
ಎಂಬತ್ತೈದು ಹೇಳಿದೆ.
ಎಂಬತ್ತೈದು. ಬಿಡಿದ್ರಣ್ಣ ಫೈನಲ್?
ಫೈನಲ್ ಅರವತ್ತರ ಮೇಲೆ ಬಂದ್ರೆ ಬಿಡೋದು.
ಅರವತ್ತರ ಮೇಲೆ. ಫ್ರೆಂಡ್ಸ್, ಈ ಹಸು ಅರವತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಅವು ನೀವೇ ಅಣ್ಣ ಹೇಳ್ತೀರಾ ವ್ಯಾಪಾರ?
ಹಾಂ, ನಮ್ಮ ಹ್ಞೂ
ಈ ಹಸು ಎಷ್ಟನೇ ಸೂಲಿಂದ ಅಣ್ಣ?
ಅದು ಮೂರನೇ ಸೂಲು.
ಮೂರನೇ ಸೂಲು. ಇದು ಗಬ್ಬಣ?
ಅದ್ರ ಬಗ್ಗೆ ಮಾಡ್ಕೊಡ್ತೀನಿ ಅಂದ್ರೆ ಮಾಡ್ಕೊಡ್ತೀನಿ.
ಅಲ್ಲಿಗೆ ಹೆಂಗೈತಣ್ಣ ಇದು?
ಹಾಲು ಎಂಟು ಒಂಬತ್ತು ಬರ್ತೈತೆ ಅದು ಒಂದು ಟೈಮಿಗೆ.
ಎಂಟು ಒಂಬತ್ತು. ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ ಇದು?
ಅದನ್ನು ಒಂದು ವಾರ ಹೋಗೋದು.
ಇನ್ನೊಂದು ವಾರ. ಇದಕ್ಕೇನು ಹೇಳ್ತೀರಣ್ಣ ವ್ಯಾಪಾರ ಈ ಹಸುಗೆ?
ಅರವತ್ತೈದು ಹೇಳಿದ್ವಿ.
ಅರವತ್ತೈದು. ಬಿಡೋದಣ್ಣ?
ಐವತ್ತರ ಮೇಲೆ ಬಂದ್ರೆ ಬಿಡೋದು.
ಇದು ಐವತ್ತರ ಮೇಲೆ. ಫ್ರೆಂಡ್ಸ್, ಈ ಹಸು ಐವತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ನಿಮ್ದೇಣ್ಣ?
ಯಾವ್ದು ನಮ್ದು?
ಅಲ್ಲ, ಸರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Eight one five one five one nine six nine six six eight.
Eight one five one nine six nine six six eight. ನಿಮ್ಮ ಹೆಸರು?
ಭಾಷೆ ಅಂತೇಳಿ.
ಗುಂಡೂರು ಅಂದಿರಾ?
ಹಾಂ, ಗುಂಡೂರು.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಹಸು ಇದು?
ಅದು ಲಿಂಗ್ಸೂರು.
ಲಿಂಗ್ಸೂರು ರೀ. ಓಕೆ. ಎಷ್ಟನೇ ಸೂಲಿಂದ ಅಣ್ಣ ಇದು?
ನಾಲ್ಕನೇ ಸೂಲು.
ನಾಲ್ಕನೇ ಸೂಲು. ಗಬ್ಬಣ್ಣ? ಇನ್ನೂ ಎದ್ದು ದಿವ್ಸ ಹೋಗ್ಬೋದಣ್ಣ? ಹಾಲಿಗೆ ಹೆಂಗೈತಣ್ಣ? ಎಷ್ಟೈತಣ್ಣ ಒಪ್ಪತ್ತಿಗೆ? ಐದರಿಂದ ಆರು ಲೀಟ್ರು. ಓಕೆ. ವ್ಯಾಪಾರ ಏನಂದಿರಣ್ಣ?
ವ್ಯಾಪಾರ ಅರವತ್ತೇಳು.
ಅರವತ್ತು. ಬಿಡೋದ್ರಿ ಫೈನಲ್?
ನೋಡಮ್ಮ, ಐವತ್ತೈದು ಐವತ್ತಾರು.
ಐವತ್ತು ರೀ. ರೈತರಣ್ಣ? ಓಕೆ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಐದು double nine zero one zero one ತೊಂಬತ್ತೇಳು ಐವತ್ತಾರು ಜೀರೋ ಆರು.
ಹೇಳಿ. Double nine zero zero one ತೊಂಬತ್ತೇಳು ಐವತ್ತಾರು ಜೀರೋ ಆರು. ನಿಮ್ಮ ಹೆಸರು ಏನಂದ್ರೆ?
ಸುರೇಶ್.
ಲಿಂಗ್ಸೂರ್ ಅಂದಿರಲ್ಲ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳದಾವ ನೋಡ್ರಿ. ಈ ಸೈಡ್ ತೋರಿಸ್ತಾ ಹೋಗ್ತೀನಿ. ವ್ಯಾಪಾರಸ್ಥರಿಲ್ಲ, ಹಂಗಾಗಿ ತೋರಿಸ್ತಾ ಹೋಗ್ತೀನಿ ನೋಡ್ರಿ. ಈ ಥರ ಎಲ್ಲ ಹಸುಗಳು ಬಂದವ ಸಿಂಧನೂರು ಸಂತೆಯಲ್ಲಿ. ಫ್ರೆಂಡ್ಸ್, ಸಿಂಧನೂರು ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ರೀ ಅಣ್ಣ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಕಾಕೋರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಹಸು ತೋರಿಸ್ತಾ ಇದ್ದೀನಿ ನೋಡ್ರಿ ನಿಮಗೆ, ಈ ಥರ ಇದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ರೀ?
ನಮಸ್ಕಾರ ರೀ. ಕೆಂಚಪ್ಪ ಅಂತ.
ಯಾವೂರು?
ಶಾಸನ ಮಗ್ರಿ.
ಓಕೆ. ಇದು ಎಷ್ಟನೇ ಸೂಲಿಂದ ರೀ ಹಸು?
ಅದು ಮೂರನೇ ಸಲ.
ಮೂರನೇ ಸೂಲು. ವ್ಯಾಪಾರ ಏನಂದಿರಿ?
ಐವತ್ತೆಂಟು ಹೇಳೇನ್ರಿ.
ಐವತ್ತೆಂಟು. ಬಿಡೋದ್ರಿ ಕಾಕ ಫೈನಲ್?
ಫೈನಲ್ ಐವತ್ತೈದು ಆದ್ರೆ ಬಿಡಮಂತ.
ಐವತ್ತೈದು. ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತ್ರಿ?
ಆಯ್ತು.
ಹೇಳಿ.
ಎಂಟು ಒಂದು ಎರಡು ಮೂರು ಒಂದು ಜೀರೋ ನಾಲ್ಕು ಮೂರು ಡಬಲ್ ಐದು.
ಎಂಟು ಒಂದು ಎರಡು ಮೂರು ಒಂದು ಜೀರೋ ನಾಲ್ಕು ಮೂರು ಡಬಲ್ ಐದು.
ಹ್ಞೂ.
ನಿಮ್ದೇ ರೀ ಕಾಕದ? ಯಾವ್ದು ಕಾಕ ಹಸು? ಎಷ್ಟನೇ ಸೂಲಿಂದ್ರಿ ಇದು? ಫಸ್ಟು. ಗಬ್ಬ ರೀ? ಇನ್ನು ಎಷ್ಟು ದಿವಸ ಹೋಗ್ಬೋದು ಕಾಕ? ಹದಿನೈದು ದಿವಸ. ಏನು ಹೇಳ್ತೀರಿ ಕಾಕ ವ್ಯಾಪಾರ?
ಐವತ್ತೆಂಟು ಹೇಳಿ.
ಐವತ್ತೆಂಟು. ಫ್ರೆಂಡ್ಸ್, ಈ ಹಸು ಐವತ್ತೆಂಟು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದ್ರಿ ಕಾಕ ಫೈನಲ್?
ಫೈನಲ್ ನಲ್ವತ್ತರ ಮೇಲೆ ಆದ್ರೆ ಬಿಡ್ತೀವಿ ಒಳಗೆ.
ನಲ್ವತ್ತರ ಮೇಲೆ. ಫ್ರೆಂಡ್ಸ್, ಈ ಹಸು ನಲ್ವತ್ತು ಸಾವಿರ ಮೇಲಾದರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ. ಫಸ್ಟ್ ಫಸ್ಟ್ನೇ ಸೂಲಿಂದು. ಮೊಬೈಲ್ ನಂಬರ್ ಐತೆ ಕಾಕ ನಿಮ್ಮದು? ಇಲ್ಲ? ಸರಿ, ನಲ್ವತ್ತರ ಮೇಲೆ ಫೈನಲ್ ರೀ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಜೊತೆಯಲ್ಲಿ ಕರು ಇದೆ. ಎಷ್ಟನೇ ಸುಲಿಂದ ಅಣ್ಣ ಕರ ಹಾಕಿರೋದು?
ಮೂರನೇದು.
ಮೂರನೇ ಸುಲು. ಹೋರಿಗರಣ ಎಣ್ಗರಣ?
ಹೆಣ್ಗಾರ ಹೆಣ್ಗಾರ.
ಎಣ್ಗರ. ಎದ್ದು ದಿವಸ ತನ ಕರಾಕಿ?
ಬರೋ ಒಂದು ಹದಿನೈದು ದಿನ ಆಯ್ತು.
ಓಕೆ, ಮೂರನೇ ಸುಲಿಂದ ಅಂತ ನೋಡ್ರಿ. ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲಿ ಚೆನ್ನಾಗೈತಿ.
ಎಷ್ಟೈತೆ ಅಣ್ಣ ಒಪ್ಪತ್ತಿಗೆ?
ಐತ್ರಿ.
ಐದು. ವ್ಯಾಪಾರ ಏನಂದ್ರಿ?
ವ್ಯಾಪಾರ ಐವತ್ತೈದು ಹೇಳಿರಿ.
ಐವತ್ತೈದು ಅಣ್ಣ.
ಹ್ಞೂ.
ಬಿಡುದ್ರಿ ಫೈನಲ್?
ಏನು ಮ್ಯಾಗ ಆದ್ರೆ ಒಂದು ಸಾವಿರ ಎರಡು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ. ಐವತ್ತರ ಒಳಗಾದ್ರೆ ಐವತ್ತರ ತಕನಾರು ಕೊಡ್ತೀವಿ.
ಐವತ್ತು ಐವತ್ತರ ಎಡಬಲ, ಐವತ್ತರ ಎಡಬಲ. ಓಕೆ ಫ್ರೆಂಡ್ಸ್, ಹಸು ಐವತ್ತು ಸಾವಿರ ಎಡಬಲ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ರೈತರಣ್ಣ?
ಹಾಂ, ರೈಟ್.
ಮೊಬೈಲ್ ನಂಬರ್ ಆಯ್ತಾ ಹೇಳಿ.
ಹಾಂ, ಆಯ್ತು. ತೊಂಬತ್ತೆಂಟು ಡಬಲ್ ನಾಲ್ಕು ಜೀರೋ ಒಂದು ಹದಿಮೂರು ತೊಂಬತ್ನಾಲ್ಕು.
ಹಾಂ ಹಾಂ ರೈಟ್. ಫ್ರೆಂಡ್ಸ್, ಸಿಂಧನೂರು ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ಸಿಂಧನೂರು ಹಸುಗಳ ಸಂತೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.